ಹಾಯ್, ಹಲೋ, ನಮಸ್ತೆ, welcome back to my YouTube channel. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಆ್ಯಂಟಿ ಏಜಿಂಗಿಗೆ ಒಂದು ಬೆಸ್ಟ್ ಹೋಮ್ ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ಏಜಿಂಗ್ ಅನ್ನೋದು ಒಂದು ನ್ಯಾಚುರಲ್ ಪ್ರೊಸೆಸ್ ಅಂತಲೇ ಹೇಳ್ಬೋದು. ನಾವು ಚಿಕ್ಕೋರಿದ್ದವಾಗ ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿ, ಗ್ಲೋ ಆಗಿ, ಹಾಗೆಯೇ ಟೈಟಾಗಿರುತ್ತೆ. ಹಾಗೆ ನಾವು ಹಾಗೆ ನಾವು ಬೆಳೀತಾ ಬೆಳೀತಾ ನಮ್ಮ ಸ್ಕಿನ್ನಲ್ಲಿ ಚೇಂಜಸ್ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಇವತ್ತಿನ ಜನ್ರೇಷನ್ಗೆ ಒಂದು ಟ್ವೆಂಟಿ ಏಜಲ್ಲೇ ಮುಖದಲ್ಲಿ ರಿಂಕಲ್ಸ್ ಬರೋದಾಗಿರ್ಬೋದು, ಗ್ರೇ ಹೇರ್ ಪ್ರಾಬ್ಲಮ್ ಆಗಿರ್ಬೋದು, ಹಾಗೆಯೇ ಸ್ಕಿನ್ ಡಲ್ನೆಸ್ ಆಗಿರ್ಬೋದು, ಅನ್ಇವನ್ ಸ್ಕಿನ್ ಆಗಿರ್ಬೋದು, ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗಿದೆ. ಇದಕ್ಕೆಲ್ಲ ಕಾರಣ ಅಂತ ಅಂದರೆ ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ನಮ್ಮ ಫುಡ್ ಹ್ಯಾಬಿಟ್ ಆಗಿರ್ಬೋದು, ಹಾಗೆ ಸ್ಲೀಪಿಂಗ್ ಪ್ಯಾಟರ್ನ್ ಆಗಿರ್ಬೋದು, ರೆಗ್ಯುಲರ್ ಇರ್ರೆಗ್ಯುಲರ್ ಸ್ಲೀಪಿಂಗ್ ಪ್ಯಾಟರ್ನ್ ಅಂತಲೇ ಹೇಳ್ಬೋದು. ಅಂದರೆ ಇವಾಗ ಟೈಮಿಗೆ ಕರೆಕ್ಟಾಗಿ ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ಹಾಗೆ ಹೊರಗಡೆ ಫುಡ್ಡು, ಜಂಕ್ ಫುಡ್ಡನ್ನು ಜಾಸ್ತಿ ತಿನ್ನೋದಾಗಿರ್ಬೋದು, ನಿದ್ದೆ ಯಾರು ಚೆನ್ನಾಗಿ ಮಾಡಲ್ಲ, ಆವಾಗ ಅವ್ರ ಫೇಸು ತುಂಬಾ ಡಲ್ಲಾಗಿ ಕಾಣಿಸುತ್ತೆ. ಇದೆಲ್ಲ ಕಾರಣದಿಂದ ನಾವು ಅದಕ್ಕೆ ಈ ಥರ ಪ್ರಾಬ್ಲಮ್ ಬರೋದಕ್ಕೆ ತುಂಬಾ ರೀಸನ್ ಇದೆ. ಅದರಲ್ಲಿ ಇದು ಮುಖ್ಯವಾದ ರೀಸನ್ ಅಂತಲೇ ಹೇಳ್ಬೋದು. ಆಮೇಲೆ ಕೆಲವೊಂದು ಮೆಡಿಕಲ್ ಇಶ್ಯೂ, ಅವ್ರ ಹೆಲ್ತ್ ಇಶ್ಯೂದಿಂದನೂ ಕೂಡ ಈ ಥರ ಪ್ರಾಬ್ಲಮ್ಗಳು ಬಂದಿರುತ್ತೆ. ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಂತ ಪಾರ್ಲರ್ಗಳಿಗೆ ವಿಸಿಟ್ ಮಾಡ್ತಾರೆ, ಕೆಲವೊಂದು ಟ್ರೀಟ್ಮೆಂಟನ್ನು ಕೂಡ ತಗೊಳ್ತಾರೆ. ನಾವು ನಮ್ಮ ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಕಾಪಾಡ್ಕೊಳ್ಳೋದು ತುಂಬಾ ಮುಖ್ಯ. ನಾವು ಇವಾಗ ನಾವು ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ಸಾಕಷ್ಟು ನೀರನ್ನು ಕುಡಿಯೋದಾಗಿರ್ಬೋದು, ರೆಗ್ಯುಲರ್ ಆಗಿ ಎಕ್ಸಸೈಸನ್ನು ಮಾಡೋದಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಇದನ್ನೆಲ್ಲ ನಮ್ಮ ಲೈಫ್ ಸ್ಟೈಲ್ನಲ್ಲಿ ನಾವು ರೂಢಿ ಮಾಡ್ಕೊಂಡು ಬಂದರೆ ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಒಳ್ಳೆಯ ಆಹಾರವನ್ನು ಸೇವನೆ ಮಾಡೋದಿರ್ಬೋದು, ಹಣ್ಣು ತರಕಾರಿಗಳನ್ನು ಜಾಸ್ತಿ ಸೇವಿಸೋದಿರ್ಬೋದು, ಇದೆಲ್ಲದರಿಂದ ಕೂಡ ನಮ್ಮ ಸ್ಕಿನ್ನು ಚೆನ್ನಾಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನಾನಿವತ್ತೊಂದು ಬೆಸ್ಟ್ ಹೋಮ್ ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ಈ ಹೋಮ್ ರೆಮಿಡಿಯನ್ನು ನೀವು ವಾರದಲ್ಲಿ ಎರಡು ಬಾರಿ ಯೂಸ್ ಮಾಡ್ತಾ ಬಂದರೆ ನಿಮಗೆ ಒಂದು ತಿಂಗಳಿನಲ್ಲೇ ಬೆಸ್ಟ್ ರಿಸಲ್ಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ಇದು ಆ್ಯಂಟಿ ಏಜಿಂಗ್ಗೆ ಮುಖದಲ್ಲಾಗುವಂಥ ರಿಂಕಲ್ಸ್ ಆಗಿರ್ಬೋದು, ಹಾಗೆಯೇ ಡಲ್ನೆಸ್ ಆಗಿರ್ಬೋದು, ಅದೆಲ್ಲ ಕೂಡ ಈ ಹೋಮ್ ರೆಮಿಡಿಯಿಂದ ಕಡಿಮೆ ಆಗ್ತಾ ಬರುತ್ತೆ. ಸ್ಕಿನ್ನು ತುಂಬಾ ಚೆನ್ನಾಗಿ ಗ್ಲೋ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಹೆಚ್ಚಾಗಿ ಹೋಮ್ ರೆಮಿಡೀಸನ್ನು ಯಾಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ ಅಂತ ಹೇಳೋದಾದರೆ, ಈ ಹೋಮ್ ರೆಮಿಡೀಸಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರಲ್ಲ. ಕೆಲವೊಂದು ಕ್ರೀಮ್ಗಳು ಕೂಡ ಸಿಗತ್ತೆ. ಆ ಕ್ರೀಮ್ಗಳು ಎಲ್ಲರ ಸ್ಕಿನ್ಗೂ ಸೆಟ್ ಆಗಲ್ಲ. ಕೆಲವು ಕೆಲವರಿಗೆ ಕೆಲವೊಂದು ಪ್ರಾಡಕ್ಟ್ಸು ಸೆಟ್ ಆಗುತ್ತೆ, ಕೆಲವರಿಗೆ ಅದು ಸೆಟ್ ಆಗಲ್ಲ. ಯಾರೋ ಯೂಸ್ ಮಾಡ್ತಾರೆ ಅಂತ ನಾವು ಯೂಸ್ ಮಾಡಿದ್ರೆ ಅದು ನಮ್ಮ ಸ್ಕಿನ್ಗೆ ಸೆಟ್ ಆಗುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಆದ್ದರಿಂದ ಈ ಥರ ಹೋಮ್ ರೆಮಿಡೀಸನ್ನು ನೀವು ಟ್ರೈ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರಲ್ಲ. ನೀವು ನ್ಯಾಚುರಲ್ ಆಗಿ ಚೆನ್ನಾಗಿ ಕಾಣ್ಬೋದು, ಹಾಗೆ ಖರ್ಚು ಕೂಡ ಕಡಿಮೆ. ಬನ್ನಿ ಹಾಗಿದ್ರೆ ಈ ಹೋಮ್ ರೆಮಿಡಿ ಯಾವುದು ಅಂತ ನೋಡ್ತಾ ಹೋಗೋಣ.
ನಮ್ಮ ಈ ಹೋಮ್ ರೆಮಿಡಿಗೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ವಸ್ತು ಅಂತೆ ಅದು ಬೆಂಡೆಕಾಯಿ. ನೀವು ಅನ್ಕೋತಾ ಇರ್ಬೋದು ಇವಳೇನೋ ಬೆಂಡೆಕಾಯಿ ತರಕಾರಿಗಳನ್ನೆಲ್ಲ ಯೂಸ್ ಮಾಡ್ಕೊಳ್ತಾ ಇದ್ದಾಳೆ ಅಂತ. ಆದರೆ ಇದು ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟು ಕೂಡ ಆಗ್ ಆಗಲ್ಲ ಈ ಹೋಮ್ ರೆಮಿಡಿಯಿಂದ. ಆದರೆ ಸ್ಕಿನ್ಗೆ ತುಂಬಾ ಒಳ್ಳೆ ಒಂದು ರಿಸಲ್ಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ನಾನು ಈ ರೆಮಿಡಿಗಾಗಿ ಯೂಸ್ ಮಾಡ್ಕೊಳ್ತಾ ಇರೋದು ಒಂದು ನಾಲ್ಕು ಬೆಂಡೆಕಾಯನ್ನು ತೆಗೆದುಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದರ ಸೈಡ್ಸ್ ಏನಿದೆ ಅದನ್ನು ಕೂಡ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಣ. ನೋಡಿ, ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಳ್ಳೋದಕ್ಕೆ ನಾನಿಲ್ಲಿ ಶುದ್ಧವಾಗಿರುವಂಥ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ಇದನ್ನು ಪಾತ್ರೆಗೆ ಹಾಕಿ ಒಂದು ಐದು ನಿಮಿಷಗಳ ಕಾಲ ಬೇಯಿಸ್ಕೊಳ್ತೀನಿ. ಈ ಬೆಂಡೆಕಾಯಿ ತುಂಬಾ ಬೇಗ ಬೆಂದೋಗ್ಬಿಡತ್ತೆ. ನೋಡಿ, ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಒಂದು ಐದು ನಿಮಿಷಗಳ ಕಾಲ ಹೀಗೆ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಬೆಂಡೆಕಾಯಿ ಕೂಡ ಸಾಫ್ಟಾಗಿ ಬೆಂದಿದೆ. ಇವಾಗ ಬೆಂದ ಆದ ನಂತರ ಸ್ಟವನ್ನು ಆಫ್ ಮಾಡ್ಕೊಳ್ಳಿ. ಇದು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ವೇಟ್ ಮಾಡಿ. ಇದು ಕಂಪ್ಲೀಟಾಗಿ ತಣ್ಣಗಾದ ನಂತರ ನಾನು ಇದನ್ನು ನಾನು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಪೇಸ್ಟನ್ನು ರೆಡಿ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಹೊತ್ತು ಸ್ಟವನ್ನು ಆಫ್ ಮಾಡಿ ಹಾಗೆಯೇ ಬಿಡ್ತೀನಿ. ನೋಡಿ, ಇವಾಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ರುಬ್ಕೊಂಡ್ಬಿಡೋಣ. ಒಂದು ಪೇಸ್ಟನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನಮ್ಮ ಬೆಂಡೆಕಾಯಿಯ ಪೇಸ್ಟ್ ರೆಡಿ ಆಯಿತು. ಹಾಗೆಯೇ ಇದಕ್ಕೆ ಕೆಲವೊಂದು ವಸ್ತುಗಳನ್ನು ಯೂಸ್ ಮಾಡ್ಕೋಬೇಕು. ಅಂದರೆ ಒಂದು ಸ್ಪೂನ್ ಆಗುವಷ್ಟು ಗಟ್ಟಿ ಮೊಸರನ್ನು ತೆಗೆದುಕೊಂಡಿದ್ದೀನಿ. ನಾನಿಲ್ಲಿ ನಂದಿನಿ ಮೊಸರನ್ನು ಯೂಸ್ ಮಾಡ್ತಾ ಇರೋದು. ಹಾಗೆಯೇ ಒಂದು ಸ್ಪೂನ್ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇವು ನಾನೀಗ ಹಾಕಿರುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಕೂಡ ತುಂಬಾ ಸ್ಕಿನ್ಗೆ ತುಂಬಾ ಒಳ್ಳೆ ಒಂದು ಬೆನಿಫಿಟನ್ನು ಕೊಡುವಂಥ ಇಂಗ್ರೀಡಿಯೆಂಟ್ ಆಗಿರೋದ್ರಿಂದ ಇದರಿಂದ ನಮ್ಮ ಸ್ಕಿನ್ಗೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಕೂಡ ಇರಲ್ಲ. ಸ್ಕಿನ್ನು ತುಂಬಾ ಚೆನ್ನಾಗಿ ಗ್ಲೋ ಬರೋದಕ್ಕಾಗಿರ್ಬೋದು, ಹಾಗೆ ಒಂಥರ ಶೈನಿಂಗ್ ಆಗಿ ಕಾಣಿಸೋದಕ್ಕಾಗಿರ್ಬೋದು, ಬ್ರೈಟಾಗಿ ಕಾಣಿಸೋದಕ್ಕೆ ಆಗಿರ್ಬೋದು ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಇವಾಗ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ನಮ್ಮ ಈ ಹೋಮ್ ರೆಮಿಡಿ ಏನಿದೆ ಇದನ್ನು ಅಪ್ಲೈ ಮಾಡ್ಕೊ ಮಾಡ್ಕೊಳ್ಳೋದಕ್ಕೂ ಮೊದಲು ನಮ್ಮ ಫೇಸನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದಿರಬೇಕು. ವಾಶ್ ಮಾಡ್ಕೊಂಡು ಆದ ನಂತರ ಇವಾಗ ನಾವೇನು ರೆಡಿ ಮಾಡಿದ್ದೀವಲ್ಲ ಆ ಪೇಸ್ಟನ್ನು ನೀಟಾಗಿ ನಮ್ಮ ಫೇಸ್ಗೆ ಎಲ್ಲ ಕಡೆಯೂ ಕೂಡ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಹಾಗೆ ಅಪ್ಲೈ ಮಾಡ್ಕೊಳ್ಳೋವಾಗ ನಮ್ಮ ಕತ್ತನ್ನು ಕೂಡ ನಾವು ಕತ್ತಿಗೂ ಕೂಡ ನಮ್ಮ ಈ ಪೇಸ್ಟ್ ಏನಿದೆ ಅದನ್ನು ಅಪ್ಲೈ ಮಾಡ್ಕೋಬೇಕಾಗತ್ತೆ. ಹೀಗೆ ನೋಡಿ, ಚೆನ್ನಾಗಿ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಹಾಗೆಯೇ ಈ ಪೇಸ್ಟನ್ನು ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಅಥವಾ ಒಂದು ಮುಕ್ಕಾಲು ಗಂಟೆ ನಂತರ ಇದು ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಸ್ಕಿನ್ನು ಒಂಥರ ತುಂಬ ಟೈಟ್ ಅಂತ ಅನಿಸುತ್ತೆ. ಆವಾಗ ನೀವು ಫೇಸನ್ನು ವಾಶ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಂಡಿರುವಾಗ ಸ್ಕಿನ್ನು ಟೈಟ್ ಆಗುತ್ತೆ, ಒಂಥರ ಎಳ್ದಾಗ ಆಗುತ್ತೆ.
ನೋಡ್ಕೊಬಂದ್ರಿ ಅಲ್ವಾ? ಫೇಸು ಫುಲ್ ಡ್ರೈ ಆದ ನಂತರ ಫೇಸ್ ವಾಶ್ ಮಾಡಿಕೊಂಡ್ರೆ ಆಯಿತು. ಹಾಗೆಯೇ ಇದು ವಾರದಲ್ಲಿ ಎರಡು ದಿನ ಮಾಡಿದ್ರೆ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.